ಓಂ ಗುರುಭ್ಯೋ ನಮಃ. ಗಗನದಿಂದ ಇಳೆಗೆ ಅನುಭಾವ ತಂದವರು, ಒಳಗಣ ಜ್ಯೋತಿಗೆ ಬೆಳಗ ನೀಡಿದವರು, ಹಿಂದಣ ಹಿಂದನೂ ಮುಂದಣ ಮುಂದನು ತಂದು ತೋರಿದವರು, ಹನ್ನೆರಡನೆಯ ಶತಮಾನದ ಅನುಭವ ಮಂಟಪವೆಂಬ ಗುರುಮನೆಯಿಂದ ಇಡೀ ಸಮಾಜವನ್ನು ಅರಿವಿನ ಅರಮನೆಯನ್ನಾಗಿಸಿದ ಬಸವಾದಿ ಶರಣ ಪ್ರಮಥರನ್ನು ಎನ್ನ ಹೃನ್ಮನದಲ್ಲಿ ಧ್ಯಾನಿಸುತ್ತ, ಯಾವ ಬಸವನ ಬಾಗೇವಾಡಿಯ ವಿರಕ್ತ ಮಠದ ಪರಮಪೂಜ್ಯರು ಶರಣ ಸಂದೋಹಿಗಳಾಗಿರುವ ಶಿವಲಿಂಗೇಶ್ವರ ಹಾಗೂ ರಾಚೋಟೇಶ್ವರವರ ಕರ್ತೃಗದ್ದೆಗೆ ನತಮಸ್ತಕನಾಗುತ್ತಾ, ಈ ಶಿವಾನುಭವ ಇಷ್ಟಲಿಂಗ ಪೂಜೆಯ ಸುಪ್ರಭಾತದ ಸವಿಗಳಿಗೆಯಲ್ಲಿ ವೇದಿಕೆ ಮೇಲೆ ವಿರಾಜಮಾನರಾಗಿರುವ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಅಡಿದಾವರಿಗಳಲ್ಲಿಯೂ ಕೂಡ ನತಮಸ್ತಕನಾಗುತ್ತಾ, ಅಕ್ಕ ಮಹಾದೇವಿಯ ಯೋಗಾಂಗ ತ್ರಿವಿಧಿಯನ್ನು ಅನುಭವ ಹಾಗೂ ಅನುಭಾವವಾಗಿಸಿಕೊಂಡಿರುವ, ಸುದೀರ್ಘಗಳ ಕಾಲ ಒಳಗೆ ನಮ್ಮ ನಿಮ್ಮ ಮನಗಳನ್ನು ಬೆಳಗಿರುವ ಬೀಡೂರದ ಪರಮಪೂಜ್ಯರಲ್ಲಿಯೂ ಕೂಡ ಎನ್ನ ಭಕ್ತಿಪೂರ್ವಕದ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈ ದಿನದ ಇಷ್ಟಲಿಂಗ ಪೂಜೆ ಬಹಳ ಅದ್ಭುತವಾಗಿ ಪ್ರಸನ್ನವಾಗಿರ್ತಕ್ಕಂತಹ ಸವಿಗಳಿಗೆಯಲ್ಲಿ ನಾನು ಭಾಗವಹಿಸಿದ್ದೇನೆ ಎನ್ನುವುದೇ ಒಂದು ಮನಸ್ಸಿಗೆ ಅತ್ಯಂತ ಸಂತೋಷ ಕೊಡ್ತಕ್ಕಂತಹ ಸವಿಗಳಿಗೆ. ಇಷ್ಟು ದಿವಸ ನಮ್ಮ ಮನೆಯಲ್ಲಿ ನಾವು ಹೇಗೆ ಮಾಡುತ್ತಿದ್ದೆವು ಅನ್ನುವಂಥದ್ದು ನಮಗೂ ಗೊತ್ತಿರ್ತಕ್ಕಂಥದ್ದು. ನಿಜವಾಗಿ ನಾನು ಇಷ್ಟಲಿಂಗ ಪೂಜೆಯ ದೀಕ್ಷೆಯನ್ನು ಪಡೆದವನಲ್ಲ. ಈ ದಿನ ಆ ದೀಕ್ಷೆ ನನಗಾಯ್ತು ಅಂತ ನಾನು ಹೇಳಲಿಕ್ಕೆ ಅತ್ಯಂತ ಹೆಮ್ಮೆ ಅನ್ನಿಸ್ತದೆ ನನಗೆ. ಪ್ರತಿನಿತ್ಯ ಶ್ರೀಮಠದಲ್ಲಿ ಇಷ್ಟಲಿಂಗ ಪೂಜೆಯನ್ನು ನಡೀತಾ ಒಂದು ವಚನವನ್ನು ಇಟ್ಕೊಂಡು ದಿನವೊಂದು ವಿಷಯವನ್ನು ಇಟ್ಕೊಂಡು ಯಾರಾದರೂ ಮಾತಾಡ್ತಕ್ಕಂತಹ ಪರಂಪರೆ ರೂಢಿಸ್ಕೊಂಡು ಬಂದಿರೋದರ ಪ್ರಯುಕ್ತವಾಗಿ ನಾನು ತಮ್ಮ ಮುಂದೆ ಒಂದೆರಡು ಮಾತುಗಳನ್ನು ಹಂಚಿಕೊಳ್ಳಲಿಕ್ಕೆ ಈ ಸತ್ಸಮಯವನ್ನು ಬಳಸಿಕೊಳ್ಳಲಿಕ್ಕೆ ಅಪ್ಪಣೆಯನ್ನು ಪಡಿತಾ, ಕಾಗೆ ಒಂದಗುಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವೆಲ್ಲವ, ಕೋಳಿ ಒಂದು ಕುಟುಕ ಕಂಡರೆ ಕೂಗಿ ಕರೆಯದೆ ತನ್ನ ಕುಲವೆಲ್ಲವ, ಶಿವಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದಿದ್ದೊಡೆ ಕಾಗೆ ಕೋಳೆಗಳಿಗಿಂತ ಕರಕಷ್ಟ ಕೂಡಲ ಸಂಗಮ ದೇವ ಎಂಬ ವಚನ ನಮ್ಮ ಬದುಕಿಗೆ ಅತ್ಯಂತ ಆದರ್ಶ ಹಾಗೂ ಮಾರ್ಗದರ್ಶನೀಯವಾಗಿರ್ತಕ್ಕಂಥದ್ದು. ಹನ್ನೆರಡನೇ ಶತಮಾನದಲ್ಲಿ ವಚನವೆಂಬ ಮೂರಕ್ಷರಗಳಿಂದ ಸಾಹಿತ್ಯದ ಸಂಪ್ರದಾಯ ಪ್ರಾರಂಭಿಸಿ ದಾಸೋಹ ಎಂಬ ಮೂರಕ್ಷರದಿಂದ ಉದರವನ್ನು ತುಂಬಿಸುವುದು, ಕಾಯಕವೆಂಬ ಮೂರಕ್ಷರದ ಕೆಲಸವನ್ನು ಅದರ ಶ್ರೇಷ್ಠತೆಯನ್ನು ಎತ್ತಿ ಹಿಡಿಯುವುದು, ವಿಭೂತಿ ಎಂಬ ಮೂರಕ್ಷರದಿಂದ ನೊಸಲವನ್ನು ಹಾಗೂ ಬದುಕನ್ನು ಬೆಳಗುವುದು. ಮೂರಕ್ಷರದ ಬದುಕನ್ನು, ಮೂರಕ್ಷರದ ಜೀವನವನ್ನು, ಮೂರಕ್ಷರದ ಒಳಗಿರುವ ದುರ್ಗುಣಗಳನ್ನು ಅಳಿದು ಮೂರಕ್ಷರದ ಸದ್ಗುಣಗಳನ್ನು ತುಂಬಿ ಮೂರಕ್ಷರದ ನಿಸ್ವಾರ್ಥವನ್ನು ದೂರ ತಳ್ಳಿ ಪಾರಮಾರ್ಥವನ್ನು ತುಂಬಿರ್ತಕ್ಕಂತಹ ಮಹಾನ್ ಮಹಿಮ ಪುರುಷ ಯಾರಾದರೂ ಇದ್ದರೆ ಈ ನೆಲದ ಪುಣ್ಯಭೂಮಿಯ ಕರ್ತರಾಗಿರುವ ಬಸವಣ್ಣನವರು ವಿಶ್ವಗುರು ಅಂತ ಹೇಳಲಿಕ್ಕೆ ಹೆಮ್ಮೆ ಅನ್ನಿಸ್ತದೆ. ಆಗಿನ ಕಾಲಘಟ್ಟದಲ್ಲಿ ವ್ಯವಸ್ಥೆ ಹೇಗಿತ್ತು ಅಂತ ತಮಗೆಲ್ಲ ಗೊತ್ತಿದೆ. ಇರುವ ವ್ಯವಸ್ಥೆಯನ್ನು ಹಸನುಗೊಳಿಸುವುದಕ್ಕಿಂತ ಮುಂಚೆ ಅಂತರಂಗವನ್ನು ಹಸನುಗೊಳಿಸ್ಕೋಬೇಕು ಅನ್ನುವಂಥ ವಿಚಾರಕ್ಕಾಗಿ ಲಿಂಗ ಪೂಜೆಯನ್ನು ಪ್ರಾರಂಭಿಸಿದರು. ಎನ್ನೊಳಗೆ ನಾನು ಕಾಣತಕ್ಕಂತಹ ಪರಿ, ಅಂತರಂಗವನ್ನು ಪರಿಶುದ್ಧಗೊಳಿಸ್ತಕ್ಕಂತಹ ಪರಿ, ಮೊದಲು ನಾನು ಶುದ್ಧಿದ್ದು ಮತ್ತೊಬ್ಬರಿಗೆ ಹೇಳಲಿಕ್ಕೆ ಬರ್ತಕ್ಕಂಥದ್ದನ್ನು ಬಸವಾದಿ ಶರಣ ಪ್ರಮಥರದನ್ನು ರೂಢಿಸಿದರು. ದುಡ್ಕೊಂಡು ತಂದದ್ದನ್ನು ಕರ್ಕೊಂಡು ತಿಂತಕ್ಕಂತಹ ಸಂಪ್ರದಾಯವನ್ನು ಪ್ರಸಾದವಾಗಿಸಿಬಿಟ್ಟರು. ಇನ್ನು ಪ್ರಸಾದವನ್ನು ಮಾಡುವುದು ಪರಿ ಹೇಗೆ ಅಂದರೆ ಕಾಯಕದ ಮೂಲಕವಾಗಿ. ದುಡಿಯದವನಿಗೆ ಉಣ್ಣುವ ಹಕ್ಕಿಲ್ಲ ಎಂಬಂತೆ ನೀವು ಕಾಯಕ ಮಾಡಬೇಕು. ಈಗಾಗಲೇ ಗುರುಗಳು ಹೇಳಿದಂತೆ ಕಾಯಕದಲ್ಲಿ ಮೇಲು ಕೀಲುಗಳಿಲ್ಲ.
ಕಾಯಕದೊಳಗ ಶ್ರೀಮಂತ ಬಡವನ ಕಾಯಕ ಎಂಬುದಿಲ್ಲ. ಅಂಟು the last ಅಂತಕ್ಕಂತಹ ರಸ್ಕಿನ್ ಅವರು ಬರೆದಿರುವ ಕೃತಿಯಲ್ಲಿ ಬರೀತಾರೆ, ಒಬ್ಬ ಕ್ಷೌರಿಕನ ಕೃ ಕಾಯಕಕ್ಕೂ ಒಬ್ಬ ಬ್ಯಾರಿಸ್ಟರ್ನ ಕಾಯಕಕ್ಕೂ ಯಾವ ಅಂತರವೂ ಇಲ್ಲ ಅಂತ. ಕಾಯಕ ಕಾಯಕ ಅಷ್ಟೇ ಕಾಯಕ, ನೀ ಮಾಡ್ತಾ ಹೋದರೆ ನೀನದರ ನಾಯಕ ಆಗತಿ ಅಂತ ಎಂಬ ಪರಿಕಲ್ಪನೆಯನ್ನಿಟ್ಕೊಂಡು ಬಸವಣ್ಣನವರು ಅಂತರಂಗವನ್ನು ತಿದ್ದಲಿಕ್ಕೆ ನಾಜೂಕಾಗಿ ಕೇಳ್ತಾರೆ, ಕಾಗೆ ಒಂದಗುಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವನ. ಕಾಗಿ ಕೂಗುವುದೇ ಹಾಗೆ, ಕಾಗಿಗೆ ಬೇರೆ ರೀತಿ ಕೂಗಲಿಕ್ಕೆ ಬರುವುದೇ ಇಲ್ಲ. ಆದರೂ ಕೂಗುವುದನ್ನು ಸ್ವಲ್ಪ ನೀವು ಗಮನಿಸಿಕೊಟ್ಟ ಕೇಳರಿ, ಕಾ ಆವ್ ಅಂತ ಕೂಗ್ತದ. ಕಾ ಆವ್ ಹಿಂದಿ ಒಳಗ ಕಾ ಆವ್ ಅಂದರೆ ಕಾಯಂಗೆ ಆವ್ ಅಂತ ಕೂಗ್ತದ, ಅದಕ್ಕೆ ಬೇರೆ ಭಾಷೆ ಗೊತ್ತಿಲ್ಲ. ಯಹ ಕಾನಾ ಹೇ ಕಾಯಂಗೆ ಆವ್ ಅಂತದ. ಅದು ಅನ್ನ ನೋಡಿದ ಕೂಡಲೇ ಸುಮ್ಮನೆ ಬಂದು ತೊಗೊಂಡು ಹೋಗಿ ತಿನ್ನೋದಿಲ್ಲ, ಕಾ ಆವ್ ಕಾ ಆವ್ ಕಾ ಆವ್ ಅಂತ ಕೂಗಿ ಕರೀತದ. ಅದಕ್ಕೆ ಕೇಳ್ತಾರೆ ಬಸವಣ್ಣನವರು, ಕಾಗೆ ಒಂದಗುಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವನ. ಕೋಳೆ ಒಂದು ಕುಟುಕ ಕಂಡರೆ, ಒಂದು ಸಣ್ಣ ಒಂದು ಕಾಳ ಕಂಡ್ರೆ ಕುಕ್ಕು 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 ಅಂತ ಹಿಂಗೆ ಕೂಗ್ತಾ ಬಂದು ತನ್ನ ತನ್ನೆಲ್ಲ ಬಳಗವನ್ನು ತನ್ನೆಲ್ಲ ಕುಲವನ್ನು ಕರ್ಕೊಂಡು ಅನ್ನವನ್ನು ಸ್ವೀಕಾರ ಮಾಡುತ್ತೆ. ಈ ಮಾರ್ಗದ ಮಧ್ಯದಲ್ಲಿ, ಬಸವಪ್ರಭುಗಳ ಮಾರ್ಗದ ಮಧ್ಯದಲ್ಲಿ ಮೊದಲ ಪದ ಇರುವುದೇ ಐ ಭಕ್ತಿ ಅಂತ. ನಾವೆಲ್ಲರೂ ಶಿವಭಕ್ತರು. ಶಿವಭಕ್ತರಾದ ಮೇಲೆ ಭಕ್ತಿ ಪಕ್ಷವಿಲ್ಲದಿದ್ದರೆ ಅಂತ. ಇವತ್ತಿಲ್ಲಿ ಸಮಾಗಮಗೊಂಡಿರ್ತಕ್ಕಂಥದ್ದು ಭಕ್ತಿ ಪಕ್ಷ. ಭಕ್ತಿ ಬಿಟ್ಟರೆ ಬೇರೆ ಭಾವವಿಲ್ಲ. ಭಕ್ತನು ಹೇಗಿರಬೇಕು ಎಂಬ ಭಾವದಲ್ಲಿ ಭಕ್ತಿ ಪಕ್ಷವನ್ನು ಕಟ್ಟಲಿಕ್ಕೆ ಬಸವಾದಿ ಶರಣ ಪ್ರಮಥರ ಪ್ರಯತ್ನವನ್ನು ಮಾಡಿದರು. ಮತ್ತದರೊಳಗೆ ಯಶಸ್ವಿಯನ್ನು ಕೂಡ ಅವರು ಗಳಿಸಿದರು. ಭಕ್ತನಾದವನಲ್ಲಿ, ಭಕ್ತ ತನ್ನ ಮಾತುಗಳನ್ನಾಡುವಲ್ಲಿ ಕೇವಲ ಭಕ್ತಿ ಮಾತ್ರ ಮಾತಾಡ್ತಾ ಇರಬೇಕು, ಅವರ ಅಂತೈಶ್ವರ್ಯ ಅಷ್ಟೈಶ್ವರ್ಯ ಮಾತಾಡಬಾರದು, ಅಂತಸ್ತು ಮಾತಾಡಬಾರದು, ಬ್ಯಾಂಕ್ ಬ್ಯಾಲೆನ್ಸ್ ಮಾತಾಡಬಾರದು, ನಾವು ಮಾಡೋ ನೌಕರಿ ಮಾತಾಡಬಾರದು. ನಿಜವಾಗಿ ಮಾತನಾಡಬೇಕಾದರೆ ನಾನು ನಾನಾಗಿ ಮಾತ್ರ ಮಾತನಾಡಬೇಕೆಂಬುದೇ ಭಕ್ತಿ ಪಕ್ಷ. ಈ ಭಕ್ತಿ ಪಕ್ಷ ಕಟ್ಕೊಂಡು ಸುತ್ತ ನೋಡಿದರೆ ಹನ್ನೆರಡು ಪಕ್ಷ ಅದಾವು. ಹನ್ನೆರಡು ಪಕ್ಷ ಈ ಸದ್ದಿಲ್ಲಿ ಕೆಲಸಕ್ಕೆ ಬರುವುದಿಲ್ಲ. ನಿಜವಾಗಿ ಕೊನೆಯ ಮೆಟ್ಟಿಲಾಗಿರುವ ಐಕ್ಯ ಸ್ಥಳವನ್ನು ಏರಬೇಕಾದರೆ ಮೊದಲ ಮೆಟ್ಟಿಲು ಭಕ್ತಿ ಪಕ್ಷ ಆಗಿರಬೇಕು.
ಒಂದು ವೇಳೆ ನಾವು ಭಕ್ತನಾಗದೆ ಹೋದರೆ ನಮ್ಮ ಬದುಕು ಕಾಗೆ ಕೋಳೆಗಳಿಗಿಂತ ಕರ ಕಷ್ಟವಾಗ್ತದೆ ಅನ್ನುವಂಥದ್ದು. ಈ ವಿಚಾರವನ್ನು ಇಟ್ಕೊಂಡು ನೋಡೋದಾದರೆ ನಾವು ನೀವುಗಳೆಲ್ಲ ಎಂತಹ ಸುಮೂರ್ತದಲ್ಲಿ ಇದ್ದೀವಿ ಅಂದರೆ, ಶ್ರೀಮಠಗಳಾಗಿರಬಹುದು, ಪರಮ ಪೂಜ್ಯರಾಗಿರಬಹುದು, ಒಂದು ಕರ್ಮ ಹಾಗೂ ಇನ್ನೊಂದು ಧರ್ಮ ಎರಡನ್ನ ಬೋಧಿಸ್ತಾ ಇದ್ದಾರೆ. ಕರ್ಮ ಮತ್ತು ಧರ್ಮಗಳ ಮಧ್ಯದಲ್ಲಿ ನಮ್ಮ ಬದುಕನ್ನು ಕಟ್ಟಿಕೊಳ್ಳುವ ಅವಶ್ಯಕತೆ ಎನ್ನುವುದನ್ನು ತಿಳಿಸಿಕೊಡ್ತಾ ಇದ್ದಾರೆ. ನಾನು ನಿನ್ನೆ ಸಾಯಂಕಾಲ ಒಂಬತ್ತು ಗಂಟೆಗೆ ಇಲ್ಲಿಗೆ ಬರುವಾಗ ಆ ಪ್ರವಚನ ಮಂಟಪದಿಂದ ಎಲ್ಲರೂ ಕೈಯೊಳಗೊಂದು ಬಿಳಿ ಬಟ್ಟೆಯನ್ನು ಸುತ್ತಿ ಬುಟ್ಟಿ ಹಿಡ್ಕೊಂಡು ಹಿಡ್ಕೊಂಡು ಹೊರಟಿದ್ರು. ಮನೆಗೆ ಹೋದ ನಂತರ ಕೇಳಿದೆ ನಾನು, ಎಲ್ಲರೂ ಬುಟ್ಟಿ ಹಿಡ್ಕೊಂಡು ಹೊಂಟಿದ್ರು, ಎಲ್ಲಿಗೆ ಹೋಗಿದ್ರು ಅಂತ. ಶ್ರೀಮಠದಿಂದ ಪ್ರಸಾದ ಹೋಗಿದೆ ಅಲ್ಲಿಗೆ ಅಂತ. ನಾವು ನೀವುಗಳೆಲ್ಲ ಎರಡು ಬುತ್ತಿ ಕಟ್ಟಿಕೊಂಡು ಬದುಕು ಮಾಡಬೇಕನ್ನೋ ಸಂದೇಶವನ್ನು ಪರಮ ಪೂಜ್ಯರು ಮಹಾಸ್ವಾಮಿಗಳು ನಿನ್ನೆ ಅದಕ್ಕೆ ನಾಂದಿ ಹಾಡ್ಯಾರಂತ ನನಗೆ ಬಹಳ ಖುಷಿಯಾಯಿತು. ಒಬ್ಬ ರೈತ ಹೊಲಕ್ಕೆ ಹೋಗಿ ತನ್ನ ಕಾಯಕವನ್ನು ಮಾಡ್ತಾನೆ. ಅವರ ತಾಯಿ ಅವರಿಗೆ ದಿನ ಎರಡು ಬುತ್ತಿಗಳನ್ನು ಕಟ್ಟಿ ಕಳಿಸ್ತಿದ್ದಳಂತ, ದಿನ ಎರಡು ಬುತ್ತಿಗಳನ್ನು ಕಟ್ಟಿ ಕಳಿಸ್ತಿದ್ದಳಂತ. ಅವ ಒಬ್ಬನೇ ಬುತ್ತಿ ಎರಡುಗಳು ಹೋಗ್ತಿದ್ದ, ಎರಡೂ ಬುತ್ತಿಗಳನ್ನು ಬೇವಿನ ಗಿಡಕ್ಕೆ ಕಟ್ಟುತ್ತಿದ್ದ, ದಿನ ಕೆಲಸ ಮಾಡ್ತಿದ್ದ, ಒಂದು ಬುತ್ತಿ ಬಿಚ್ಕೊಂಡು ಊಟ ಮಾಡ್ತಿದ್ದ, ಮತ್ತು ಸಾಯಂಕಾಲ ಬರಾಗ ಅದೊಂದು ಬುತ್ತಿ ಕೈಯಾಗಿ ಹಿಡ್ಕೊಂಡು ಬರ್ತಿದ್ದ. ಇದು ಹೀಗೆ ನಿರಂತರ ನಡೆಯುವಾಗ ಇವ ಬುತ್ತಿ ಬಿಚ್ಕೊಂಡು ಊಟಕ್ಕೆ ಕುಂತಾಗ ನನ್ನಂಥ ಒಬ್ಬ ದಾರಿ ಹೋಕ ಆ ಗಿಡದ ಬುಡಕ್ಕೆ ಕೂತು ಊಟ ಮಾಡೋರಿಗೆ ಕೇಳಿದ್ರೆ, ಅಯ್ಯ ಒಂದಿಷ್ಟು ನೀರದ ನಣ್ಣಯ್ಯ, ಬಾಯಾರಿಕೆ ಆಗಿದೆ ಅಂತ ಕೇಳಿದರು. ಬರ್ರಿ ಅಂದ್ರು ಒಳಗೆ, ಬರ್ರಿ, ಬಸವನ ಭಕ್ತನ ಮನೆಗೆ ಮಹಾಬಸವ ಬಂದಿದ್ದಾನೆ ಬನ್ನಿ ಅಂತ ಕರೆದರವರು. ನೀರೆಲ್ಲರಿ ನಿಮಗೂ ಊಟನೇ ಕಾಯ್ದಿದೆ ಬನ್ನಿ ಅಂತ ಬೇವಿನ ಗಿಡಕ್ಕೆ ಕೈ ಮಾಡಿ ತೋರಿಸಿದರು. ಅವರಿಗೆ ಆಶ್ಚರ್ಯ, ಅವರಿಗೆ ಆಶ್ಚರ್ಯ. ಬೇವಿನ ಗಿಡಕ್ಕೆ ಬುತ್ ಕೈ ಮಾಡಿ ತೋರಿಸ್ತಾರ, ಅಲ್ಲೊಂದು ಬುತ್ತಿ ಇದೆ, ಇಲ್ಲಿ ಬಿಚ್ಕೊಂಡು ಕುಂತಿದ್ದಾರೆ, ಇಲ್ಲೊಂದು ಬುತ್ತಿ ಇದೆ. ಅವರು ಒಂದು ಸಣ್ಣ ಪ್ರಶ್ನೆ ಕೇಳಿದ್ರು, ಅಯ್ಯ ನಾ ಬರ್ತೀನಂತ ನಿಮಗೆ ಮೊದಲೇ ಗೊತ್ತಿತ್ತನು, ಎರಡು ಬುತ್ತಿ ತಂದಿರಲ್ಲ ಅಂತ ಕೇಳಿದರು. ಆವಾಗ ಆ ಪ್ರಸಾದ ಸ್ವೀಕರಿಸುವ ರೈತ ಹೇಳ್ತಾನೆ, ನೀವು ಬರ್ತೀರಂತ ನನಗೆ ಗೊತ್ತಿರಲಿಲ್ಲ, ನೀವು ಊಟಕ್ಕೆ ಕುಂತಾಗ ಯಾರೋ ಹಸುವಾದವರು ಬರ್ತಾರಂತ ನಮ್ಮ ಅವ್ವಗೆ ಗೊತ್ತಿತ್ತು ಕಾಣಿಸ್ತದ, ಅದಕ್ಕೆ ಎರಡು ಬುತ್ತಿ ಕಟ್ಟಿ ಕಳಿಸಾಳ ಅಂತ ಹೇಳಿದ್ರು.
ಬಿಚ್ಚಿ ನೋಡಿದರೆ ಇದರೊಳಗೆ ಏನಿದೆ? ಎಲ್ಲವೂ ಅದರೊಳಗಿದೆ. ತಮ್ಮ ಮನೆಯಲ್ಲಿ ಏನು ಉಣ್ತಾನೆ ರೈತ, ತನಗೇನು ಕಟ್ಟಾಳ ತಾಯಿ, ಅದೇ ಬುತ್ತಿ ಇದರೊಳಗೂ ಕಟ್ಟಿ ಕಳಿಸಿದ್ದಾಳೆ. ಆಶ್ಚರ್ಯ ಆಗಿ ಹಸುವಿನಿಂದ ಊಟ ಮಾಡಿದ ನಂತರ, ಹಿಂಗೆ ದಿನ ನೀವು ಎರಡು ತರ್ತೀರೇನ್ರಿ ಬುತ್ತಿ ಅಂತ ಕೇಳಿದ. ಹೌದ್ರಿ, ಎರಡು ತರ್ತಾರೆ, ನಮ್ಮಮ್ಮ ಎರಡು ಕಟ್ಟಿ ಕಳಿಸ್ತಾಳೆ. ಯಾಕಂತ ಕೇಳಿದಾಗ ಮೊನ್ನೆ ನಮ್ಮಮ್ಮ ಹೇಳಿದಳು, ನೀನು ದುಡಿದು ಏನು ಉಣ್ತೀಯಲ್ಲ ತಮ್ಮ, ಅದು ನಿನ್ನ ಕರ್ಮದ ಬುತ್ತಿ. ಇನ್ನೇನು ಹಿಂಗೆ ನೀನು ಯಾರರೇ ಹಸುವಾದವರಿಗೆ ಬಂದು ಉಣಿಸ್ತೀಯಲ್ಲ, ಅದು ಧರ್ಮದ ಬುತ್ತಿ ಅಂತ ಹೇಳಿದಳಂತೆ. ಹಾಗೆ ನಿನ್ನೆ ತಾವುಗಳೆಲ್ಲ ಅಲ್ಲಿಗೆ ಕರ್ಕೊಂಡು ಕಟ್ಟಿಕೊಂಡು ಪಾವಿತ್ರ್ಯದಿಂದ ಪರಮ ಪೂಜ್ಯರ ನೇತೃತ್ವದಲ್ಲಿ ಏನು ತಗೊಂಡು ಹೋಗಿ ಅಲ್ಲಿ ಏನು ಪ್ರಸಾದಕ್ಕೆ ಕೊಟ್ಟು ಬಂದ್ರಲ್ಲ, ಅದು ನಿಮ್ಮ ನಮ್ಮೆಲ್ಲರ ಧರ್ಮದ ಬುತ್ತಿ, ಅದು ಮುಂದಿನ ಬುತ್ತಿ, ಅದು ಅದು ಭವಿಷ್ಯದ ಮುಂದಿನ ಬುತ್ತಿ. ಅದು ಆ ಮುಂದಿನ ಬುತ್ತಿಗಾಗಿ ಇವತ್ತು ಬುತ್ತಿ ಕಟ್ಟುವುದೇನಿದೆಯಲ್ಲ, ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಅದು. ಅಂತೆ ನಾವು ನೀವುಗಳೆಲ್ಲ ಮನಃಶುದ್ಧಿಯಿಂದ, ಭಾವಶುದ್ಧಿಯಿಂದ, ಪರೋಪಕಾರಾರ್ಥಂ ಇದಂ ಶರೀರಂ ಎಂಬ ಭಾವದಿಂದ, ಬೇರೆಯವರು ಮಾಡ್ತಾರಂತ ಮಾಡುವುದಲ್ಲ, ಬೇರೆಯವರು ನೋಡ್ತಾರಂತ ನೋಡುವುದಲ್ಲ, ಅಜಗಣ್ಣನ ತಂದೆಯ ಮುಕ್ತಾಯಕಳ ಗುಪ್ತ ಭಕ್ತಿಯಂತೆ ನಮ್ಮ ಭಕ್ತಿ ಸಂಪನ್ನಗೊಂಡು ನಾವು ನೀವುಗಳೆಲ್ಲ ಕೃತಾರ್ಥವಾಗ್ತಕ್ಕಂತಹ ಗಳಿಗೆ ಇವತ್ತ ಕೂಡಿ ಬಂದಿದೆ. ಅದು ಮೇಲು ಕೀಳುಗಳೆಂಬ ಭಾವವನ್ನು ಮರೆತು ಬಾಳಿ ಗಿಡ ಬಾಗಿದಂಗ ಬಾಗಬೇಕಂತ ಬಹಳ ಅದ್ಭುತವಾದ ಮಾತದು. ನಮ್ಮ ಶಾಲೆ ಗೇಟಿಗೆ ಬರುವ ತಾಯಿದ್ದರೆಲ್ಲ ಅದನ್ನೇ ಕೇಳ್ತಾರೆ. ಡಾಕ್ಟ್ರನ್ನ ಮಾಡಿದ್ರಿ, ಡಾಕ್ಟರೇಟ್ ಮಾಡಿದಿರಿ, ವಕೀಲನ್ನು ಮಾಡಿದಿರಿ, ಶಿಕ್ಷಕರನ್ನು ಮಾಡಿದಿರಿ, ರಾಜಕಾರಣಿಯನ್ನು ಮಾಡಿದಿರಿ, ಏನೇನೋ ದೊಡ್ಡ ವ್ಯಕ್ತಿಗಳನ್ನು ಮಾಡಿದಿರಿ, ಇಂಜಿನಿಯರ್ ಮಾಡಿದಿರಿ, ಎಂಟೆಂಟು ಲಕ್ಷ ನಾಲ್ಕು ನಾಲ್ಕು ಲಕ್ಷ ಸಂಬಳ ತೊಳಂಗೆ ಮಾಡಿದಿರಿ, ಅವೆಲ್ಲ ಶೂನ್ಯ ರೀ, ಬಾಳೆ ಗಿಡ ಮಾಡ್ರಿ ಅಂತ ಹೇಳಿದರು. ಬಾಳೆ ಗಿಡ ಮಾಡ್ರಿ. ಜೋಳ ತೆನೆ ಬಿಟ್ಟ ಮೇಲೆ ಜೋಳದ ಗಿಡ ಬಾಗತ್ತದ, ಭತ್ತ ಕಾಳು ಕಟ್ಟಿದ ಮೇಲೆ ಭತ್ತದ ಗಿಡ ಬಾಗತ್ತದ, ಗಿಡದೊಳಗಿನ ಕಾಯಿ ಹಣ್ಣಾಗ್ಯದ ಮೇಲೆ ಗಿಡದ ರೆಂಬೆ ಕೊಂಬೆಗಳು ಬಾಗತ್ತಾವ. ಇನ್ನು ಭಾಳ ಓದಿದವ ತಂದೆ ತಾಯಿ ಮುಂದೆ ಗುರು ಹಿರಿಯರ ಮುಂದೆ ಯಾಕೆ ಬಾಗೋದಿಲ್ಲ ಅಂತ ಕೇಳಾಕತ್ತಿದ್ದಾರೆ. ಪ್ರಶ್ನೆ ಅದು, ಯಾಕೆ ಬಾಗೋದಿಲ್ಲ? ಇಲ್ಲಿಗೆ ಬಂದ್ರೆ ಬಾಗುತ್ತಾರೆ, ಇಲ್ಲಿಗೆ ಬರಲಿಲ್ಲ ಅಂದ್ರೆ ಅವರು ಬೀಗುತ್ತಾರೆ. ಎರಡು ಅಕ್ಷರಗಳು ಬದುಕಿನಲ್ಲಿ ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು. ಒಂದು ಸೀಕಾರ ಅಕ್ಷರ, ಶಂಕದ ಸಿ, ಮತ್ತು ಇನ್ನೊಂದು ಶಂಕದ ಶ.
ಆ ಶಂಖದ ಸೀಕಾರ ಅಕ್ಷರ ಹಿಂಗೆ ಬರೆಯುವಾಗ ಹಿಂಗೆ ಮ್ಯಾಗ ಹೋದ ನಂತರ ಬಾಗತ್ತದ, ಅದರ ಮುಂದೆ ವ ಬರೆದು ಬಿಡ್ರಿ ಶಿವ ಆಗತ್ತದ, ಶಿವ ಆಗತ್ತದ. ಇನ್ನು ಇನ್ನೊಂದು ಅದೇ ಶಿ ಅಕ್ಷರವನ್ನೇ ಹಿಂಗೆ ಬರೆಯುವಾಗ ಶೇ ಬರದೆ ಅಂದ್ರೆ ಹಿಂಗೆ ತಲಿ ಎತ್ತದ, ಅದರ ಮುಂದೆ ವ ಬರೆದು ಬಿಡ್ರಿ ಶವ ಆಗಿ ಬಿಡುತ್ತದ. ಶಿವನಾಗುವ ಸಂಪ್ರದಾಯವನ್ನು ಬಿಟ್ಟು ಬಾಲ ಬುದ್ಧಿಯಿಂದ ಶವನಾಗುವ ಸಂಪ್ರದಾಯದತ್ತ ಹೋಗ್ತಕ್ಕಿರ್ತಕ್ಕಂಥವರಿಗೆ ಕರ್ಕೊಂಡು ಬಂದು ಇಲ್ಲಿ ಕೂಡಿಸಿ ಪರಮ ಪೂಜ್ಯರ ನೇತೃತ್ವದಲ್ಲಿ ಲಿಂಗ ಪೂಜೆಯ ಕೈಂಕರ್ಯದಲ್ಲಿ ಪಾಲ್ಗೊಳ್ಳುವುದು ಹೇಗಂತ ಹೇಳಿ ಬಿಟ್ರೆ ಇಡೀ ಸಮಾಜ ಶಿವವಾಗುತ್ತದೆ ಎಂಬ ವಿಚಾರವನ್ನು ಹೇಳಲಿಕ್ಕೆ ಸಮಯಾವಕಾಶವನ್ನು ಮಾಡಿಕೊಟ್ಟ ಪರಮ ಪೂಜ್ಯರಿಗೆ ಬಹಳ ಅದ್ಭುತವಾಗಿರ್ತಕ್ಕಂತಹ ಯೋಗ ನಿಮ್ಮದು ಮತ್ತು ನಮ್ಮದು. ಇವರೆಲ್ಲರನ್ನ ಕೂಡಿಸ್ಕೊಂಡು ನಿತ್ಯ ಮಠದಲ್ಲಿ ಏನಾದರೂ ನಡೀತಾ ಇರ್ತೈತಿ. ಕ್ರಿಯಾಶೀಲಕ್ಕೆ ಇನ್ನೊಂದು ಉದಾಹರಣೆ ಅಂದರೆ ವಿರಕ್ತ ಮಠ ಬಸವನ ಬಾಗೇವಾಡಿ ಎನ್ನುವಂತೆ ತಮ್ಮನ್ನು ತಾವು ಸಂಪೂರ್ಣ ಕ್ರಿಯಾಶೀಲತೆಯಲ್ಲಿ ತೊಡಗಿಸಿಕೊಂಡು ಕೇವಲ ತಾವು ಕ್ರಿಯಾಶೀಲರಲ್ಲಾಗದೆ ಸಮಾಜವನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥದ್ದು. ಕಣಕಾಲದಲ್ಲಿನ ಒಂದು ಬಾವಿಯನ್ನು ಜೀರ್ಣೋದ್ಧಾರವನ್ನು ಮಾಡಿರ್ತಕ್ಕಂಥದ್ದನ್ನು ನಾನು ಗಮನಿಸಿದೆ. ಒಂದು ಪೇಪರ್ ಸುದ್ದಿಯಾಗಿತ್ತದು. ಪರಮ ಪೂಜ್ಯರು ಶ್ರೀಮಠದಲ್ಲಿ ಅಷ್ಟೇ ಇಲ್ಲದೆ ನಾನು ಶ್ರೀಮಠದ ಪೂಜ್ಯನಲ್ಲ, ನಾನು ಸಮಾಜದ ಪೂಜ್ಯ ಎನ್ನುವಂತೆ ಸಮಾಜದ ಸರ್ವೋದ್ಧಾರಕ್ಕಾಗಿ ಪ್ರಯತ್ನಿಸುವುದು ಹೇಗೆ ಅಂಥೇಳಿ ಕಣಕಾಲದಲ್ಲಿನ ಒಂದು ಬಾವಿಯನ್ನು ಜೀರ್ಣೋದ್ಧಾರ ಮಾಡುವ ಕೈಂಕರ್ಯದಲ್ಲಿ ವಿರಕ್ತ ಮಠದ ಪರಮ ಪೂಜ್ಯರಾದ ಮಣಿಪುರ ಸಿದ್ಧಲಿಂಗ ಮಹಾಸ್ವಾಮಿಗಳು ಕಣಕಾಲಕ್ಕೆ ಹೋಗಿ ಎಲ್ಲ ಶ್ರೀಮಠದ ಭಕ್ತರನ್ನು ಕರ್ಕೊಂಡು ಒಂದು ಬಾವಿಯನ್ನು ಜೀರ್ಣೋದ್ಧಾರ ಮಾಡೋದು. ಆ ಬಾವಿ ಅಲ್ಲೇ ಜೀರ್ಣೋದ್ಧಾರ ಆದರೆ ಈ ಬಾವಿ ಇಲ್ಲಿ ಜೀರ್ಣೋದ್ಧಾರ ಆಗ್ತಾ ಇದೆ. ಇದಕ್ಕೆ ನಾವು ಕೃತಾರ್ಥರಾಗಿದ್ದೇವೆ ತಮ್ಮನ್ನು ಪಡೆದುಕೊಂಡದ್ದಕ್ಕೆ ಎಂಬ ಭಾವವನ್ನು ಹೇಳ್ತಾ ಅವರ ಅಡಿದಾವರೆಗಳಲ್ಲಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಗೈಯುತ್ತಾ ಹೀಗೆ ನಿರಂತರವಾಗಿ ವಿರಕ್ತ ಮಠದ ಭಕ್ತ ಸಮೂಹದ ಅಂತರಂಗ ಬೆಳಗುವ ಕಾರ್ಯ ತಮ್ಮಿಂದ ನಡೀತಾ ಇದ್ದದ್ದಕ್ಕೆ ಅನಂತ ಸಂತುಷ್ಟಗಳದ ಪ್ರಣಾಮಗಳನ್ನು ಸಲ್ಲಿಸ್ತಾ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ. ಓಂ ಗುರುಭ್ಯೋ ನಮಃ.
ತಮ್ಮ ಅನುಭವದ ಚಿಂತನೆಯನ್ನು ಬಹಳ ಸುಂದರವಾಗಿ ತಮ್ಮೆಲ್ಲರಿಗೂ ಕೂಡ ಉಣಬಡಿಸಿದರು. ಶ್ರೀಮಠದ ಯಾವಾಗಲೂ ಕೂಡ ಅತ್ಯಂತ ನಿಕಟಪೂರ್ವ ಭಕ್ತರಾದಂಥ ಶಿವಶರಣ ಶಿರೂರವರಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತೇನೆ.
ಈ ಕಾಯ ಹಣ್ಣಾಗಬೇಕು. ಹಣ್ಣಾದಾಗ ಮಾತ್ರ ಅದು ರುಚಿ ಆಗ್ತದೆ, ಸಿಹಿಯಾಗಿ ಎಲ್ಲರಿಗೂ ಕೂಡ ಅದರ ರುಚಿ ಕೊಡುವಂಥ ಕೆಲಸವನ್ನು ಮಾಡ್ತದೆ. ಕಾಯಿ ಮತ್ತು ಕಾಯ ಎರಡನ್ನೂ ಕೂಡ ಶರಣರು ಒಂದೇ ರೀತಿಯಲ್ಲಿ ನೋಡ್ತಾರೆ. ನಮ್ಮ ಹಮ್ಮು ಬಿಮ್ಮೆಗಳನ್ನು ಬಿಟ್ಟು ಬಸವನ ವಚನ ನಾಮಸ್ಮರಣೆಗಳನ್ನು ಮಾಡ್ತಾ ಅವರು ಯಾವ ರೀತಿಯಾಗಿ ನಮಗೆ ವಚನ ಸಾಹಿತ್ಯದ ಮುಖಾಂತರ ನಮ್ಮ ಜೀವನದ ಮಾರ್ಗದರ್ಶನ ತೋರಿದ್ದಾರೆ, ಅದೇ ರೀತಿಯಾಗಿ ನಮ್ಮೆಲ್ಲರ ಬದುಕು ಕೂಡ ಅವರ ದಾರಿಯಲ್ಲೇ ಸಾಗಬೇಕು ಅನ್ನುವಂಥದ್ದನ್ನೇ ವಚನ ಸಾಹಿತ್ಯದ ಸಂಪೂರ್ಣವಾದಂತಹ ಕೊಡುಗೆ. ಈ ಕೊಡುಗೆಯನ್ನು ಕೊಟ್ಟು ಕೇವಲ ಬಿಟ್ಟಿಲ್ಲ, ಅದನ್ನು ಆಚರಣೆಯಲ್ಲಿ ತರುವಂಥ ಕಾರ್ಯವನ್ನು ಎಲ್ಲ ಬಸವಾದಿ ಪ್ರಮಥರು, ಅಂದರೆ ಹನ್ನೆರಡನೇ ಶತಮಾನದಲ್ಲಿರ್ತಕ್ಕಂಥ ಎಲ್ಲ ಬಸವಾದಿ ಪ್ರಮಥರು ಇದನ್ನು ಮೊಟ್ಟ ಮೊದಲಿಗೆ ಪ್ರಾರಂಭ ಮಾಡಿದ ನಂತರ ಇದನ್ನು ನಿರಂತರವಾಗಿ ಈ ಶಿವಯೋಗ ಅನುಭವ, ಅಷ್ಟಾವರಣ, ಪಂಚ ಆಚಾರಗಳು, ಶಟಸ್ಥಳಗಳನ್ನು ಎಲ್ಲವನ್ನೂ ಕೂಡ ಬೋಧನೆ ಮಾಡುವಂತಹ ಕಾರ್ಯವನ್ನು ಮುಂದುವರಿಸಿದಂಥ ಬಹಳಷ್ಟು ಮಹಾತ್ಮರು ನಮ್ಮ ಜೊತೆಗಿದ್ದಾರೆ. ಯಡಿಯೂರದ ತೋಂಟದ ಸಿದ್ಧಲಿಂಗ ಸ್ವಾಮಿಗಳು ಮತ್ತು ಜೇವರ್ಗಿಯ ಷಣ್ಮುಖ ಶಿವಯೋಗಿಗಳು ಮತ್ತು ಅದರ ನಂತರದ ಅಥಣಿಯ ಶಿವಯೋಗಿಗಳು, ಹೀಗೆ ಮೃತ್ಯುಂಜಯ ಅಪ್ಪನವರು ಇದನ್ನು ಪಾರಂಪರಿಕವಾಗಿ ಪ್ರತಿ ಯುಗಕ್ಕೂ ಒಬ್ಬರು ಅವತಾರಿಗಳಾಗಿ ಬಂದು ಈ ಶಿವಯೋಗದ ಮತ್ತು ಅನುಭವದ ಶರಣ ಧರ್ಮದ ವಿಚಾರಗಳನ್ನು ಬಿತ್ತನೆ ಮಾಡುವಂಥ ಕಾರ್ಯವನ್ನು ಮಾಡ್ತಾ ಬಂದಿದ್ದಾರೆ. ಆ ಎಲ್ಲ ಮಹಾತ್ಮರು ಇಲ್ಲಿವರೆಗೂ ತೊಗೊಂಬಂದಂತಹ ಕಾರ್ಯವನ್ನು ತಾವು ಇವತ್ತು ಮುಂದುವರಿಸುವಂತಹ ಕಾರ್ಯದಲ್ಲಿ ತೊಡಗಿದ್ದೀರಿ. ಅತ್ಯಂತ ಶ್ರೇಷ್ಠವಾದಂಥ ಕಾರ್ಯದಲ್ಲಿ ತಾವೆಲ್ಲರೂ ಕೂಡ ತೊಡಗಿದ್ದೀರಿ. ಆ ಎಲ್ಲರ ಮಹಾತ್ಮರ ಕನಸನ್ನು ತಾವೆಲ್ಲರೂ ಕೂಡ ನನಸು ಮಾಡ್ತಾ ಇದ್ದೀರಲ್ಲ, ಅದೇ ಪುಣ್ಯದ ಕಾರ್ಯ, ಅದೇ ಪುಣ್ಯದ ಕಾರ್ಯ. ಯಾಕಂದ್ರೆ ಯಡಿಯೂರು ಸಿದ್ಧಲಿಂಗೇಶ್ವರರು ಅತ್ಯಂತ ತಪಸ್ವಿಗಳು.
ಅವರ ಮಾಡಿದಂತಹ ಹಲವಾರು ಘಟನೆಗಳನ್ನು ನೋಡ್ತಾ ಹೋದರೆ ಅಂಥ ಮಹಿಮ ನಮಗೆ ಯಾವತ್ತೂ ಕೂಡ ಸಿಗುವುದಿಲ್ಲ. ಅವರ ನಿರ್ವಿಕಲ್ಪ ಸಮಾಧಿಯ ನೋಡಿದಾಗ ನಿಜವಾಗಲೂ ಕೂಡ ನಾವೆಲ್ಲರೂ ಕೂಡ ಪುಳಕಿತಗೊಳ್ಳುತ್ತೀವಿ. ಅದೇ ರೀತಿಯಾಗಿ ಷಣ್ಮುಖ ಶಿವಯೋಗಿಗಳು ಜೀವರಿಗೆ ಅವರು ಕೂಡ ಅತ್ಯಂತ ಶಿವಯೋಗಿಗಳು. ಅದರ ಜೊತೆಗೆ ಅಥಣಿಯ ಶಿವಯೋಗಿಗಳನ್ನು ನಾವು ನೆನೆಸ್ಕೊಂಡ್ರೆ ನಮ್ಮ ಜೀವನವೇ ಪಾವನವಾಗ್ತದೆ. ಅಂಥ ಒಬ್ಬ ಸಂತರು ನಮ್ಮ ನಾಡಿನಲ್ಲಿ ಅವರ ಜೀವನವನ್ನು ತೆಗೆದು ಸಮಾಜವನ್ನು ತಿದ್ದುವುದರಲ್ಲಿ ತೊಡಗಿದ್ರಲ್ಲ, ಅದು ಭಾಳ ನಮಗೆಲ್ಲರಿಗೂ ಕೂಡ ಕೊಡಮಾಡುವ ದೊಡ್ಡದಾದಂಥ ಕೊಡುಗೆ ಅಂತ ನಾನು ಹೇಳ್ತೇನೆ. ಯಾಕಂದರೆ ಈ ತತ್ವ ಸಿದ್ಧಾಂತಗಳನ್ನು ಬೆಳೆಸಿ ಉಳಿಸಿ ಅದನ್ನು ಮುಂದುವರಿಸುವುದೇನಿದೆಯಲ್ಲ, ಅದು ಪ್ರತಿಯೊಬ್ಬರ ಲಿಂಗಧಾರಿಯಾದಂಥ ಕಾಯಕ ಅದು. ಇವತ್ತು ತಾವೆಲ್ಲರೂ ಕೂಡ ಲಿಂಗಧಾರಿಗಳಾಗಿದ್ದೀರಿ ಅಂದ್ರ ಮೇಲೆ ನೀವೆಲ್ಲರೂ ಕೂಡ ಆ ಕಾರ್ಯಕ್ಕೆ ತೊಡಗಿದ್ದೀರಿ ಅನ್ನುವಂಥ ಮಾತನ್ನು ಕೂಡ ಈ ಕಮ ಈ ಮೂಲಕ ತಿಳಿಸ್ತೇನೆ. ಹಾಗಾಗಿ ಇವತ್ತು ಇವತ್ತಿನ ಅನುಭವ ಶಿರೂರ್ ಸರ್ ಅವರು ಬಹಳ ತಮ್ಮೆಲ್ಲರಿಗೂ ಬಹಳಷ್ಟು ಅನುಭವಕ್ಕೆ ಬರುವಂಥ ಮಾತುಗಳನ್ನು ಹೇಳಿದ್ದಾರೆ.